ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 57ನೇ ಮಠವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠವಾದಂತಹ ನಂಜನಗೂಡು ಶಾಖಾ ಮಠವಾದಂತಹ ಶೇಷಾದ್ರಿಪುರಂನಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಇಂದು ನಾನು ತಮ್ಮೆಲ್ಲರಿಗೂ ದರ್ಶನವನ್ನ ತೋರಿಸುವಂತಹ ಭಾಗ್ಯ ನನಗೆ ಸಿಕ್ಕಿದೆ. ಇಂತಹ ಒಂದು ಭಾಗ್ಯವನ್ನ ತಮ್ಮೆಲ್ಲರಿಗೂ ಹಂಚಿಕೊಳ್ಳುತ್ತಾ ರಾಘವೇಂದ್ರ ದರ್ಶನವನ್ನ ಮಾಡ್ತೇವೆ. ಬನ್ನಿ, ರಾಘಯ ಒಂದು ದರ್ಶನ ಮಾಡುತ್ತಾ ಇಲ್ಲಿನ ಸ್ಥಳ ಮಹಿಮೆ, ಇಲ್ಲಿನ ಒಂದು ಭಕ್ತಿಯ ಒಂದು ಶ್ರದ್ಧೆಯನ್ನ ನಾವೆಲ್ಲರೂ ಹಂಚಿಕೊಳ್ಳೋಣ. ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 57ನೇ ಮಠವಾದಂತಹ ಶೇಷಾದ್ರಿಪುರದಲ್ಲಿರುವಂತಹ ನಂಜನಗೂಡು ಮಠವನ್ನ ನಾವಿಂದು ನಿಮಗೋಸ್ಕರ ದರ್ಶನ ಮಾಡಿ ತಮ್ಮೆಲ್ಲರಿಗೂ ಪ್ರಸ್ತುತಪಡಿಸುತ್ತೇವೆ. ರಾಯರ ಮಹಿಮೆ ಅಪಾರವಾದದ್ದು. ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತಾ ಇದ್ದೇವೆ. ಅದರಲ್ಲಿ 57ನೇ ಮಠದ ಒಂದು ದರ್ಶನವನ್ನು ತೋರಿಸುತ್ತಾ ಗುರುರಾಜಾಚಾರ್ಯರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಹಿತವಚನವನ್ನ ಕೇಳುವಂತಹ ಸೌಭಾಗ್ಯ. ಬನ್ನಿ, ಅವರ ಮೂಲಕವೇ ನಾವು ಕೇಳೋಣ. ನಮಸ್ಕಾರ ಗುರುಗಳೇ. ನಮಸ್ಕಾರ. ಈ ಒಂದು ಮಠದರ್ಶನವನ್ನು ಮಾಡ್ತಿದ್ದೇವೆ. ಪ್ರತಿ ವಾರ ಒಂದು ಮಠವನ್ನ ತೋರಿಸ್ತಾ ರಾಯರ ಒಂದು ಕರುಣೆಗೆ ಪಾತ್ರರಾಗಿ ಬಹಳಷ್ಟು ಜನ, ಎಷ್ಟೋ ಜನ ರಾಯರನ್ನ ನೋಡ್ಲಿಕ್ಕೆ ಆಗಲ್ಲ ಅಂದ್ರೆ ರಾಯನ ಮನಸ್ಸಲ್ಲಿ ಇಟ್ಕೊಂತಾರೆ. ಕೆಲವು ಮಠಗಳಿರಲ್ಲ, ಹೊರ ದೇಶದಲ್ಲಿ ಇರ್ತಾರೆ, ಹಳ್ಳಿಗಳಲ್ಲಿ ಇರ್ತಾರೆ. ಅಂತವ್ರಿಗೆ ಒಂದು ಮುಟ್ಟಿಸುವಂತಹ ಒಂದು ಚಾನೆಲ್ ಆಗಿ ನಮ್ಮ ಒಂದು Rayarabhaktha ಚಾನೆಲ್ ಮೂಡಿ ಬಂದಿದೆ. ಅಂತೆಯೇ ಪ್ರತಿ ಬುಧವಾರ ಸಂಜೆ ನಾವು ಇವತ್ತು ಮಾಡಿದ ದರ್ಶನವನ್ನ ಪ್ರತಿ ಬುಧವಾರ ಸಂಜೆ 5:30ಗೆ ಆಗ್ತಿದ್ವಿ. ಮತ್ತೆ ಶನಿವಾರದಂದು ಒಂದು ರಾಯರ ಬಗೆಗಿನ ಅನುಭವವನ್ನ ಹಂಚಿಕೊಳ್ತಾರೆ ರಾಯರ ಭಕ್ತರು. ಹಾಗೂ ಚಿಂತನಾ ಮಂಥನ ಎಂಬ ಒಂದು ಕಾರ್ಯಕ್ರಮ ಕೂಡ ಇರುತ್ತೆ. ಅದರಲ್ಲಿ ರಾಯರ ಭಕ್ತರ ಒಂದು ಪ್ರಶ್ನೆಗಳು, ಅನುಮಾನಗಳು ಅದನ್ನು ಬಗೆಹರಿಸುವಂತಹ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅಂತೆಯೇ ಇದು 57ನೇ ದರ್ಶನ. ಸೊ ಇಲ್ಲಿ ನೀವು ಬಂದಿದ್ದು ನನಗೆ ಸೌಭಾಗ್ಯ. ರಾಯರ ದರ್ಶನ ಕೂಡ ನಾನು ಕಣ್ತುಂಬಿಕೊಂಡಿದ್ದೇನೆ. ರಾಯರ ಬಗೆಗೆ ಹಾಗೂ ಈ ಮಠದ ಬಗ್ಗೆ ಹೇಳೋದಾದ್ರೆ,
ದುರ್ವಾದಿಧ್ವಾಂತಮಯೇ ವೈಷ್ಣವೇಂದ್ರಿಯ ಕರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮೂಕೋಪ್ಯ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ಯುಕ್ತೋ ರಾಘವೇಂದ್ರಂ ತಮಾಶ್ರಯೇತ್. ಸುಧೀ ಜಸ್ಮಂದಾರಂ ಸುಧೀಂದ್ರ ಸುರಸುಪ್ರಿಯಂ ಸುಷಮೀಂದ್ರ ಗುರುಂ ವಂದೇ ಸುಧೀಂದ್ರ ಕುಲೋದ್ಭವಂ. ಅಜ್ಞಾಪೀಠದಲ್ಲಿ ವಿರಾಜಮಾನರಾದ ಶ್ರೀ ಶ್ರೀ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನಾಧೀಶ್ವರಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ರಾಯರ ಒಂದು ಪವಾಡ ಮಹಿಮೆ ಪವಾಡವು ಅಂತ ನಾವು ಕರಿಬೋದು. ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ವಿದ್ಯತೆ ಅಂತ ಎಂಬ ಶ್ಲೋಕದಲ್ಲಿ, ರಾಯ ಸ್ತೋತ್ರದಲ್ಲಿ ಒಂದು ಪದ ಬರುತ್ತೆ. ಇಲ್ಲಿ ಬ್ರಾಹ್ಮಣ, ಇವನು ವೈಶ್ಯ, ಇವನು ಶೂದ್ರ, ಇವನು ಕ್ಷತ್ರಿಯ ಅಂತ ಅಂದರೆ ಎಲ್ಲಾ ಜಾತಿಯವರಿಗೂ ರಾಯರು ಕರುಣಿಸ್ತಾರೆ, ಅವರ ಅಪೇಕ್ಷೆಯನ್ನು ನೆರವೇರಿಸ್ತಾರೆ. ಮತ್ತು ಅಪೇಕ್ಷೆಯ ಪ್ರದಾತ, ಅವನು ಎಂತ ಕಷ್ಟ ಇದ್ರೂ ಸರಿ ಅವನು ಬಂದು ಗುರುಗಳಲ್ಲಿ ಮೊರೆ ಹೋದ್ರೆ ಅವರಿಗೆ, ಆ ವ್ಯಕ್ತಿಗೆ ಗೊತ್ತಿರಲ್ಲ ಅವ್ರು ಮಾಡುವಂತ ಅನುಗ್ರಹ. ಅವನು ಬಂದು ಅವನ ಒಂದು ದೇವಸ್ಥಾನಕ್ಕೆ, ಮಠಕ್ಕೆ ಅಥವಾ ಮನೆಯಲ್ಲಿ ಒಂದು ಫೋಟೋ ಇಟ್ಕೊಂಡು ಮಾಡಿದ್ರು ಸರಿ, ಭಕ್ತಿಯಿಂದ ಗುರುಗಳನ್ನು ಒಂದು ಸೇವೆ ಮಾಡಿದ್ರೆ ಅವನ ಅಪೇಕ್ಷೆ ಅಷ್ಟು ನೆರವೇರುತ್ತೆ. ಇದು ಸಂಶಯನೇ ಇಲ್ಲ ಇದರಲ್ಲಿ. ಮತ್ತು ಇದರಲ್ಲಿ ಅವರವರು ಮಂತ್ರಾಲಯಕ್ಕೆ ಹೋದ್ರು ಸರಿ, ಅಥವಾ ಆಯಾ ಬೆಂಗಳೂರಲ್ಲಿ ಮಹಾನಗರದಲ್ಲಿ ದೇವಸ್ಥಾನಗಳು, ರಾಯರ ಮಠಗಳಲ್ಲಿ ಹೋಗಿ ಅವರವರ ಅನುಭವವನ್ನು ಹೇಳಿ ಅವರು ವ್ಯಕ್ತಪಡಿಸಿದ್ರು ನನ್ನ ಹತ್ರ. ಒಂದು ಸಣ್ಣ ವಿಚಾರವಾಗಿ ನಾನು ಹೇಳ್ತೇನೆ. ಇಲ್ಲಿ ಒಂದು 2 ವರ್ಷದಿಂದ ಒಬ್ಬ ವ್ಯಕ್ತಿ, ತುಂಬಾ ವಯಸ್ಸಾದ ವ್ಯಕ್ತಿ ಇಲ್ಲಿಗೆ ಬಂದಿದ್ದ. ನಾನು ಗುರುಗಳು ಚರಿತ್ರೆ ಹೇಳ್ಬೇಕಂತ ಒಂದು ಸಂದರ್ಭದಕ್ಕೆ ಒಂದು ಉದಾಹರಣೆ ನಾನು ಕೊಡ್ತಾ ಇದ್ದೇನೆ.
ಸರಿ,
ನಾನು ಇಲ್ಲಿ ವೇದ ಪಾಠವನ್ನು ಹೇಳ್ಕೊಡ್ತೇನೆ. ಅವ್ರು ಬಂದು ನನ್ನ ಹತ್ರ ಗುರುಗಳ ಒಂದು ಅನುಭವ ನನಗಾಗಿದ್ ನಾ ಹೇಳ್ತೀನಿ ಅಂತ ನನ್ಗೆ ಹೇಳಿದ್ರು. ಸರಿ ಹೇಳಿ ಅಂತ ನಾ ಕೇಳಿದ್ದೆ. ಒಂದು 2 ವರ್ಷ ಆಗಿರ್ಬೋದು ಅಂತ ಕಾಣುತ್ತೆ. ಅವರಿಗೆ ಬೇಕಾದಷ್ಟು ಐಶ್ವರ್ಯ ಕೊಟ್ಟಿದ್ದ ಪರಮಾತ್ಮ. ಇಲ್ಲಿ ತುಂಬಾ ಗೋಳಾಡ್ತಾ ಇದ್ರು, ತುಂಬಾ ಅಳ್ತಾ ಇದ್ರು. ಯಾಕಪ್ಪ ಅಳ್ತಾ ಇದ್ದಾರೆ, ಏನ್ ನಿಮ್ ಸಮಸ್ಯೆ ಅಂತ. ನನ್ಗೆ ಐಶ್ವರ್ಯ ಎಲ್ಲ ಕೊಟ್ಟಿದ್ರೆ ಮನಃಶಾಂತಿ ಇಲ್ಲ, ದೇಹದಲ್ಲಿ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಅವ್ರು ಹೇಳಿದ್ರು. ಸರಿ, ಇವಾಗ ಹೇಗಿದೆ ಪ್ರೆಸೆಂಟ್ ಅಂತಂದ್ರೆ, ಇಲ್ಲೇ ಇವಾಗ ಎಷ್ಟೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು ಆಗದೇ ಇರುವಂತ ಒಂದು ಆ ರೋಗವನ್ನು ಗುರುಗಳು ನಮ್ಗೆ ತುಂಬಾ ವಾಸಿ ಮಾಡಿದ್ದಾರೆ. ಹೇಗಪ್ಪ ಅಂತ ನಾ ಕೇಳಿದೆ. ಇಲ್ಲಿ ಬೆಂಗಳೂರಲ್ಲಿ ಮತ್ತು ಹೊರದೇಶದಲ್ಲಿ ಎಲ್ಲಾ ವೈದ್ಯಕೀಯರು, ಎಲ್ಲಾ ಡಾಕ್ಟರು ಎಲ್ಲಾ ನೋಡಿ ಕೈ ಬಿಟ್ಬಿಟ್ಟಿದ್ರು. ಬದುಕೋಷ್ಟು ದಿನ ಬದುಕಿ ಆಮೇಲೆ ನಿಮ್ಮ ಹಣೆ ಬರ ಅಂತ ಹೇಳ್ಬಿಟ್ಟು ಇದ್ ಮಾಡಿದ್ರು. ಆದ್ರೆ ಒಂದು ದಿನ ನಾನು ನ್ಯೂಯಾರ್ಕ್ ಅಲ್ಲಿ ಚಿಕಿತ್ಸೆ ತಗೋಬೇಕಾದ್ರೆ ಒಂದು ಕಾವಿ ಶಾಟಿ ಬಂತು. ವಯಸ್ಸಾದ ವ್ಯಕ್ತಿ, ತುಂಬಾ ಒಂದು 200 ವರ್ಷ ಇರ್ಬೋದು. ಅವ್ರು ಬಂದು ನನ್ನ ಎದೆ ಮೇಲೆ ಕೈ ಆಡ್ಸಿದಂಗೆ ಅಷ್ಟೇ. ಬಂದು ಒಂದ್ ಬೆರಳಿಂದ ಬಂದು ಎದೆ ಮೇಲೆ ಕೈ ಆಡಿಸಿ, ನೀವು ಹುಷಾರಾಗಿದ್ರೆ ಚೆನ್ನಾಗಿ ಮನೆಗೆ ಹೋಗ್ಬೋದು ನೀನು ಅಂತ ಹೇಳ್ಬಿಟ್ಟು ಈ ತರ ಆಯ್ತು ಅಂತ ಹೇಳಿ, ಇವಾಗ ಹೇಗಿದೆ ಪ್ರೆಸೆಂಟ್ ಅಂತಂದ್ರೆ, ಇವಾಗ 1 ರೂಪಾಯಿ ಖರ್ಚಿದ್ರೆ ಆರೋಗ್ಯವಾಗಿದ್ದೆ ನಾನು ಅಂತ ತುಂಬಾ ಖುಷಿ ಪಟ್ಟ ಆ ಸಂತೋಷದಿಂದ ಆನಂದ ಬಾಷ್ಪದಿಂದ ಗುರು ಹತ್ರ ಬಂದು ನಾನು ನನ್ನ ಕಷ್ಟವನ್ನು ಹೇಳ್ಕೊಂಡು ನಾನು ಆನಂದ ಬಾಷ್ಪವನ್ನ ಹೇಳ್ತಾ ಇದ್ದೇನೆ. ಅಂದ್ರೆ ಎದಕ್ಕಾಗಿ ಅದು ಏನಂತಂದ್ರೆ, ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಗುರುಗಳು. ಕರೆದಲ್ಲಿಗೆ ಬರುವಂತನೂ ಪ್ರಸಿದ್ಧ ಆಗಿದೆ. ನೀವು ಎಲ್ಲೇ ಕೂತ್ಕೊಂಡ್ ಕರೀರಿ, ಮನಸ್ಸಲ್ಲಿ ಧ್ಯಾನ ಮಾಡ್ತೀವಿ. ನೀವು ಮಠಕ್ಕೆ ಬರ್ಬೇಕಂತಿಲ್ಲ ಅಥವಾ ಮನೆಯಲ್ಲಿ ಕೂತ್ಕೊಂಡು ಕೋಣದಲ್ಲಿ ಮಾಡ್ಬೇಕಂತಿಲ್ಲ. ನಿಮ್ಮ ಮನಸ್ಸಲ್ಲಿ ಧ್ಯಾನ ಮಾಡ್ತಾ ಓಂ ಶ್ರೀ ರಾಘವೇಂದ್ರ ನಮಃ ಅಂತ ಮನಸ್ಸಲ್ಲಿ ಧ್ಯಾನ ಮಾಡ್ತಾ ನಿಮ್ಮ ಪ್ರಾರ್ಥನೆಯನ್ನು ನೀವು ಅವ್ರಿಗೆ ಸಮರ್ಪಣೆ ಮಾಡಿದ್ದೆ ಆಗಿದ್ರೆ, ಭಕ್ತಿಯಿಂದ ನೀವು ಸಮರ್ಪಣೆ ಮಾಡಿದ್ರೆ ಅವ್ರು ಬಂದು ನಿಮ್ಮ ಅಪೇಕ್ಷೆ ನೆರವೇರಿಸ್ತಾರೆ. ಅಂದ್ರೆ ನಾನ್ ನಿಂಗೆ ಈ ತರ ಮಾಡ್ತೀನಿ, ನೀ ನಂಗೆ ಅನುಗ್ರಹ ಮಾಡಿದ್ರೆ ಲಂಚ ಕೇಳೋದಲ್ಲ, ನಾನ್ ನಿನ್ನ ಪ್ರಾರ್ಥನೆ ಮಾಡ್ತೀನಿ, ನನ್ನ ಹಣೆ ಬರತಕ್ಕಂತೆ ನೀನು ನನ್ನ ಕರ್ಮ ಹೇಗೆ ಹೇಗಿದೆ ಅದ್ರ ತಕ್ಕಂತೆ ನಂಗೆ ಫಲ ಕೊಡು ಸ್ವಾಮಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಇನ್ನೇನು ಹತ್ರ ಬಂತು RaghavendraSwamy 353ನೇ ಒಂದು ಆರಾಧನೆ ಮಹೋತ್ಸವ. ಅದಕ್ಕೆಲ್ಲ ಎಲ್ಲ ದೇವಸ್ಥಾನಗಳು ಮಠಗಳು ಸಿದ್ಧವಾಗ್ತಾ ಇದೆ. ಈ ಒಂದು ಆರಾಧನೆ ಮಹೋತ್ಸವಕ್ಕೆ ಎಲ್ಲಾ ಭಕ್ತರು ಬಂದು ಅವರವರ ಕೈಲಾದ ಶಕ್ತಿಯನ್ನು ಸೇವೆ ಮಾಡಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕಂತ ಪ್ರಾರ್ಥನೆ ಮಾಡ್ತೇವೆ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಹೀಗೆ ಭಕ್ತಿಯ ಒಂದು ವಿಷಯ ಬಂದಾಗ ಭಕ್ತಿಗೆ ಒಂದು ದೊಡ್ಡ ಉದಾಹರಣೆ ಅಂದ್ರೆ ಪ್ರಹ್ಲಾದರಾಜರು. ಪ್ರಹ್ಲಾದರಾಜರ ಭಕ್ತಿ ಏನೇನ್ ಕೊಡಿಸ್ತು ಅಂದ್ರೆ, ಸಾಕ್ಷಾತ್ ವಿಷ್ಣುವೇ ಒಂದು ನರಸಿಂಹ ಅವತಾರವಾಗಿ ಬಂದು ಅವರನ್ನ ರಕ್ಷಿಸಿದಲ್ಲದೆ ಒಂದು ಕಲಿಯುಗದಲ್ಲಿ ನಿನ್ನನ್ನ ಮೆರೆಸ್ತೇನೆ ಅಂತೇಳಿ ಈಗ ಕೂಡ ಒಂದು ರಾಜನಾಗಿ ಮೆರೆಸ್ತಿದ್ದಾರೆ. ಅಂತಹ ಭಕ್ತಿ ಎಲ್ಲರಿಗೂ ಬರ್ಲಿ ಅಂತ ಈ ಒಂದು ರಾಘವೇಂದ್ರ MatadaDarshanaದಲ್ಲಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತೇನೆ. ಆರಾಧನೆಯ ವಿಶೇಷ ಅಂದ್ರೆ ನಾವು ವರ್ಷವೆಲ್ಲಾ ಭಕ್ತಿಯನ್ನು ತೋರಿಸ್ತೀವಿ. ಆ ಆರಾಧನೆ ದಿನ ನಮಗೆ ಪ್ರತಿ ಮುಖ್ಯ ಆಗುತ್ತೆ. ಯಾಕಂದ್ರೆ ರಾಯರು ಒಂದು ನಮಗೋಸ್ಕರ ಕಣ್ಬಿಟ್ಟು ನೋಡುವಂತಹ ದಿವಸ ಅನ್ಕೊಂತೇನೆ ಅವತ್ತಿನ ದಿವಸ. ಸೊ ಅದಕ್ಕೋಸ್ಕರ ಎಲ್ಲರೂ ರಾಯರ ಒಂದು ಆರಾಧನೆಯನ್ನ ತಮ್ಮ ಸ್ಥಳೀಯ ಆಗ್ಲಿ ಮಂತ್ರಾಲಯಕ್ಕಾಗ್ಲಿ ಒಂದು ಸೇವೆಯನ್ನ ಮಾಡ್ತಾ ಇರ್ತಾರೆ.
ಪ್ರತಿದಿನ ಕಣ್ಬಿಟ್ಟು ನೋಡ್ತಾ ಇರ್ತಾರೆ. ಆದ್ರೆ ಅವತ್ತಿನ ದಿನ ವಿಶೇಷ ಸನ್ನಿಧಾನ ಬೃಂದಾವನದಲ್ಲಿ ಮೃತ್ತಿಕಾ ಬೃಂದಾವನ ಆಗಿರ್ಬೋದು ಅಥವಾ ಮೂಲ ಬೃಂದಾವನ ಆಗಿರ್ಬೋದು, ವಿಶೇಷವಾಗಿ ಅವರ ಒಂದು ಅನುಗ್ರಹ ಪಡಿಬೇಕಂದ್ರೆ ಅವತ್ತಿನ ದಿನ ಅಂದ್ರೆ ಬೃಂದಾವನ ಪ್ರವೇಶ ಮಾಡಿದ ದಿನ ಅವತ್ತು.
ವಿಶೇಷ ವಿಶೇಷ ನಿಧಾನ ದಿವಾಗ್ಲು
ಯಾವತ್ತು ನಾವು ಏನು 21ನೇ ತಾರೀಕು ಆಗಸ್ಟ್ ಮಧ್ಯಾರಾಧನೆ ಬೃಂದಾವನ ಪ್ರವೇಶ ಮಾಡಿ 353 ವರ್ಷಗಳಾಯ್ತು.
21 ಮಧ್ಯಾರಾಧನೆ 3 ವರ್ಷಗಳು.
ಅವತ್ತಿನ ದಿನ ಯಾರೇ ಆದ್ರೂ ಭಕ್ತಿಯಿಂದ ಅವ್ರು ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗ್ಲೂ 100ಕ್ಕೆ 100 ಭಾಗ ಅನುಗ್ರಹ ಮಾಡೇ ಮಾಡ್ತಾರೆ. ಅದರಲ್ಲಿ ಯಾವ ತರ ಸಂಶಯನೇ ಇಲ್ಲ.
ಹೌದು, ಯಾಕಂದ್ರೆ ಅವ್ರು ಕುಳಿತಿರೋದೇ ನಮಗೋಸ್ಕರ, ಅವ್ರಿಗೋಸ್ಕರ ಅವ್ರು ಕುಳಿತಿಲ್ಲ, ಎಲ್ಲಾ ಭಕ್ತರಿಗೋಸ್ಕರ ಅವರು ಕುಳಿತು ನಮಗೋಸ್ಕರವಾಗಿ ತಮ್ಮ 700 ವರ್ಷಗಳ ಕಾಲ ನಮಗೋಸ್ಕರ ಇರ್ತೇನೆ ಅಂತೇಳಿ ಅವ್ರು ನಮ್ಮನ್ನ ಸಲಹುತ್ತಿದ್ದಾರೆ. ಅಂತಹ ರಾಯರೇ.
ನೀವೇ ಹೇಳಿದ್ರಿ ಪ್ರಹ್ಲಾದರಾದ್ರೆ ಈ ತರ ಒಂದು ಅವತಾರ ಅಂತಂದು ಪ್ರಹ್ಲಾದರ ಕೇಳಿದಂತ ನರಸಿಂಹದೇವರು, ನಿನಗೇನ್ ಬೇಕು ವರ ಕೇಳು.
ಹಾ,
ಸ್ವಾಮಿ ನನಗೇನ್ ಬೇಡ, ನಿನ್ ದರ್ಶನ ಆಯ್ತು, ನನ್ಗೇನು ಬೇಡ, ಮತ್ತೆ ನಿಂಗೆ ಇನ್ನೇನ್ ಬೇಕು? ನನ್ನ ಭಕ್ತರಿದ್ದಾರೆ, ಅವ್ರನ್ನ ನನ್ನ ಜೊತೆ ಕರ್ಕೊಂಡ್ ಬರ್ತೇನೆ, ಅನುಗ್ರಹ ಮಾಡೋದು
ಅದು ಒಂದು ಕೇಳಲೇಬೇಕಾದಂತ ಸಂದರ್ಭ ಬಂದಾಗ ಅವ್ರು ಕೇಳಿರೋದು.
ಕೇಳಿದ್ರು.
ಹೇಳು.
ಯಾಕಂದ್ರೆ ಅಲ್ಲಿ ಹಿರಣ್ಯಕಶಿಪು ಸಂಹಾರ ಆಯ್ತು.
ಹೌದು,
ಸರಿ, ಮತ್ತು ತಂದೆನ ಜೀವಂತವಾಗಿ ಇದ್ ಮಾಡ್ಕೊಂಡು ನಿನ್ಗೆ ಮತ್ತೆ ಏನು ಒಳಗಡೆ ಕೇಳಿನಿ ಅಂತಂದ್ರೆ, ನನ್ಗೆ ಏನು ಬೇಡ ಸ್ವಾಮಿ, ನನ್ನ ಭಕ್ತರನ್ನ ಉದ್ಧಾರ ಮಾಡೋದು.
ಅಷ್ಟೇ.
ಇಂತಹ ಯುಗದಲ್ಲಿ ಮತ್ತು ನೀನು ರಾಯರಾಗಿ ಹುಟ್ಟಿಯ, ಸನ್ಯಾಸಿಯಾಗಿ ನೀನು ಹುಟ್ಟಿಯ, ನಿನ್ನ ಒಂದು ಇದು ನಿನ್ನ ಜೊತೆಯಲ್ಲಿ ನಿನ್ನ ಭಕ್ತರನ್ನ ಕರ್ಕೊಂಬ, ಅವ್ರಿಗೂ ಮೋಕ್ಷ ಕೊಡ್ತೇನೆ ಅಂತ ಅವ್ರು ಹೇಳಿದಕ್ಕೆ ರಾಯರಾಗಿ ಹುಟ್ಟಿ ಅವತಾರ ಮಾಡಿ ಪ್ರಹ್ಲಾದರಾಜರು, ವ್ಯಾಸರಾಜರು, ರಾಘವೇಂದ್ರ ಸ್ವಾಮಿಗಳು. ಇವಾಗ ಪ್ರೆಸೆಂಟ್ ಇವಾಗ ರಾಘವೇಂದ್ರ ಸ್ವಾಮಿಗಳು ಮೊದಲನೇ ಅವತಾರ ಪ್ರಹ್ಲಾದರಾಜರು, ಎರಡನೇ ಅವತಾರ ವ್ಯಾಸರಾಜರು, ಮೂರನೇ ಅವತಾರ ರಾಘವೇಂದ್ರ ಸ್ವಾಮಿಗಳು.
ಹೌದು.
ಇದಕ್ಕೂ ಮುಂಚೆ ಇನ್ನು ಮೂರು ಅವತಾರ ಇದೆ.
ಹಾ, ಶಂಕುಕರ್ಣ, ಬಾಹ್ಲಿಕ,
ಶಂಕುಕರ್ಣ, ಬಾಹ್ಲೀಕ, ಆಯ್ತಾ, ವಿಭೀಷಣ.
ವಿಭೀಷಣ.
ಮಹಾಭಾರತದಲ್ಲಿ ಏನ್ ವಿಭೀಷಣ ಅಂತ ಅದು ರಾಯರ ಅವತಾರವೇ.
ಹಾ,
ಹೀಗೆ 6 ಅವತಾರಗಳು. ಕೊನೆಯ ಅವತಾರದಲ್ಲಿ ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿ ಸಂಪೂರ್ಣ ಅನುಗ್ರಹಕ್ಕೆ ಅಂದ್ರೆ ಈ ಮಧ್ಯಾರಾಧನೆ ಅಂತ ಎದಕ್ಕೆ ಹೇಳ್ದ ಅಂತಂದ್ರೆ, ಅವತ್ತಿನ ದಿನ ನಾವ್ ಎಲ್ಲಾ ಪ್ರಾರ್ಥನೆ ಮಾಡ್ಕೊಂಡ್ರೆ ಅವ್ರ ಜೊತೆ ನಾವು ಹೋಗ್ಬೋದು ವೈಕುಂಠಕ್ಕೆ.
ಓ,
ಅವತ್ತಿನ ದಿನ ವಿಶೇಷವಾಗಿ ಬೆಳಿಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ಕಸ ಬಳಿಯೋದು, ಕಸ ಗುಡ್ಸೋದಿರ್ಬೋದು, ಅಥವಾ ಎಲೆ ಎತ್ತೋದಿರ್ಬೋದು, ಯಾವುದೇ ಇರ್ಬೋದು, ಆ ಸ್ವಾಮಿ ನಿನ್ನ ಸೇವೆ ಅಂತ ನಾವು ಮಾಡೋದಾದ್ರೆ ಖಂಡಿತವಾಗ್ಲೂ ನಮ್ಗೆ ಅನುಗ್ರಹ ಮಾಡ್ತೀವಿ.
ಯಾವುದೇ ಒಂದು ಸೇವೆ ಖಂಡಿತ ರಾಯರನ್ನ ಸೇರ್ಬೋದು.
ಇದರಲ್ಲಿ ಯಾವ ತರ ಸಂಶಯನೇ ಇಲ್ಲ.
ಹಂಗೆ ಇದು ವಿಶೇಷವಾದಂತಹ ಒಂದು ಚಾತುರ್ಮಾಸ, ಅದ್ರ ಬಗ್ಗೆ ಹೇಳೋದಾದ್ರೆ.
ಚಾತುರ್ಮಾಸದಲ್ಲಿ ಇವಾಗ ಏನಂದ್ರೆ ಒಂದೊಂದು ತಿಂಗಳು ಒಂದೊಂದು, ಅಂದ್ರೆ ನಾವು ತಿನ್ನೋ ಪದಾರ್ಥಗಳಲ್ಲಿ ಒಂದೊಂದು ತಿಂಗಳು ಒಂದೊಂದು ತ್ಯಾಜ್ಯ ಮಾಡ್ಬೇಕಂತ ಇದೆ. ಶಾಖ ವ್ರತ, ಕ್ಷೀರ ವ್ರತ, ದಧಿ ವ್ರತ ಮತ್ತು ದ್ವಿದಳ ವ್ರತ ಅಂತ.
ಹ್ಮ್, ಹಾ,
ಎದಕ್ಕೆ ಇದೆಲ್ಲ ಮಾಡಿದ್ರೆ, ಎದಕ್ ಮಾಡಿದ್ರೆ ಬರೀ ತಿನ್ನೋದೇ ನಮ್ಗೆ ಮುಖ್ಯವನ್ನ, ತಿನ್ನೋದು ಮುಖ್ಯ ಅಂತಲ್ಲ.
ಹ್ಮ್,
ಈ ಒಂದು ಇವಾಗ ಆಷಾಢದಲ್ಲಿ ಮಳೆಗಾಲ ವಿಪರೀತವಾಗಿರುತ್ತೆ.
ಹ್ಮ್,
ಈ ಮಳೆಗಾಲದಲ್ಲಿ ಏನಾಗುತ್ತೆ ಅಂದ್ರೆ ಭೂಮಿಯಲ್ಲಿರುವಂತ ಎಲ್ಲಾ ಜೀವರಾಶಿಗಳು ಮೇಲ್ಗಡೆ ಬಂದ್ಬಿಡ್ತಾರೆ ರೋಡಿಗೆ.
ಹಾ,
ಯಾವುದೇ ಆಗಿರ್ಬೋದು ಅದೆಲ್ಲ ಬರ್ತಾ ಇರ್ತವೆ.
ಹೌದು.
ಅದನ್ನ ನಾವು ಆಕ್ಚುಲಿ ಈ 4 ತಿಂಗಳ ಕಾಲ ಅಟ್ಲೀಸ್ಟ್ ಒಂದ್ ಮಂಡಲ ಆದ್ರೂ ನಾವು ಸಂಚಾರ ಮಾಡೋದು ಕಡಿಮೆ ಮಾಡಬೇಕು.
ಹ್ಮ್,
ರೋಡ್ಗಳಲ್ಲಿ ಜೀವರಾಶಿ ಬಂದು ಅದನ್ನೆಲ್ಲ ನಾವು ತೊಳ್ಕೊಂಡು ಹೋಗೋದು, ಅದರ ಮೇಲೆ ಗಾಡಿ ಓಡಿಸ್ಕೊಂಡು ಹೋಗೋದು, ಇದೆಲ್ಲ ಮಹಾಪಾಪ ಒಂದು.
ಹಾ, ಒಂದು ಎಚ್ಚರಿಕೆ.
ಇನ್ನೊಂದು ಏನಪ್ಪಾ ಅಂತಂದ್ರೆ, ಎದಕ್ ಮಾಡಿದ್ರೆ ಇದೆಲ್ಲ ಅಂತಂದ್ರೆ, ಇವಾಗ ಶಾಖ ವ್ರತ, ತರಕಾರಿ ಯಾವುದು ತಿನ್ನಬಾರದು.
ಹಾ,
ಇವತ್ತಿಂದ ಹಿಡ್ಕೊಂಡು ಮುಂದಿನ ಇನ್ನ 29 30 ದಿನಗಳ ಕಾಲ, 30 ದಿನಗಳ ಕಾಲ ಏನು ತಿನ್ನಬಾರ್ದು ಅಂದ್ರೆ, ಈ ಒಂದು ದಿನಗಳಲ್ಲಿ ಆ ತರಕಾರಿ ಒಳಗೆ ವಿಶೇಷ ವಿಷಕಾರಿ ಒಂದು ಪದಾರ್ಥಗಳು ಇರ್ತವೆ.
ಹಾ,
ಹಾಗಾಗಿ ಈ ತಿಂಗಳು ಮಾತ್ರ ತಿನ್ನಬಾರ್ದು. ಮುಂದೆ ಹಾಲು ಸೇವಿಸಬಾರ್ದು. ಅಂದ್ರೆ ಭಗವಂತನ ಸಮರ್ಪಣೆ ಮಾಡಿ, ನೀವು ತಿನ್ಬೇಡಿ. ಭಗವಂತನಿಗೆ ಚಾತುರ್ಮಾಸ ಇಲ್ಲ, ಏಕಾದಶಿ ಇಲ್ಲ, ಯಾವುದೂ ಇಲ್ಲ. ಲಕ್ಷ್ಮಿಯಿಂದ ಶುರು ಮಾಡ್ಕೊಂಡು ಎಲ್ಲಾ ದೇವತೆಗಳಿಗೂ ಆ ವ್ರತ, ಏಕಾದಶಿ ವ್ರತ ಆಗಿರ್ಬೋದು ಅಥವಾ ಚಾತುರ್ಮಾಸ ವ್ರತ ಆಗಿರ್ಬೋದು, ಎಲ್ಲಾನು ಭಗವಂತನ ಬಿಟ್ಟು ಎಲ್ಲರಿಗೂ ಈ ವ್ರತವನ್ನು ಅದ ಮಾಡ್ಲೇಬೇಕು.
ಹೌದು,
ಅವತ್ತಿಂದ ಮುಂದಿನ ತಿಂಗಳಲ್ಲಿ ಕ್ಷೀರ ವ್ರತ, ಆಮೇಲೆ ದಧಿ ಅಂದ್ರೆ ಮೊಸರು ತಿನ್ಬಾರ್ದು ಒಂದು ತಿಂಗಳ ಕಾಲ.
ಮೊಸರು.
ಅದು ವಿಷಕಾರಿ ಆಗಿರುತ್ತೆ, ಹಾಗಾಗಿ ತಿನ್ಬಾರ್ದು. ಅಂದ್ರೆ ದೇಹಕ್ಕೆ ಅದು ಅಡ್ಡ ಪರಿಣಾಮ ಆಗುತ್ತೆ, ಹಾಗಾಗಿ ತಿನ್ಬಾರ್ದು ಅಂತ ಹೇಳ್ತಾರೆ. ಅದಾದ್ಮೇಲೆ ದ್ವಿದಳ ವ್ರತ ಅಂದ್ರೆ ಒಂದ್ರಲ್ಲಿ ಎರಡು ಭಾಗ ಆಗುವಂತ ಪದಾರ್ಥ ಯಾವ್ದು ತಿನ್ಬಾರ್ದು. ಯಾವ್ದೋ ಬೇಳೆ, ಎಲ್ಲಾ ಬೇಳೆಗಳು ಯಾವ್ದು ತಿನ್ಬಾರ್ದು.
ದ್ವಿದಳ
ಭೂಮಿ ಒಳಗೆ ಬೆಳೆಯುವಂತ ಪದಾರ್ಥವನ್ನು ನಾವು ತಿನ್ಬೇಕಂತ ಹಿರಿಯರು, ನಮ್ಮ ಹಿರಿಯರು ಏನ್ ಮಾಡಿದಾರೋ ಅದೇ ಸಂಪ್ರದಾಯ ಮಾಡ್ಕೊಂಡ್ ಬರ್ಬೇಕು. ಶಾಸ್ತ್ರ ಸಮ್ಮತವಾಗಿರುತ್ತೆ, ಶಾಸ್ತ್ರ ವಿರುದ್ಧ ಯಾವುದೂ ಇಲ್ಲ.
ಹೌದು, ಯಾವುದಿಲ್ಲ.
ಹಾಗಾಗಿ ಅದನ್ನ ಆಚಾರ ಮಾಡಿದ್ರೆ ಈ ಚಾತುರ್ಮಾಸ ಸಂಪೂರ್ಣವಾಗಿ ನಮ್ಗೆ ಫಲ ಸಿಗುತ್ತೆ. ಚಾತುರ್ಮಾಸದಲ್ಲಿ ಅವರವರು ಅಪೇಕ್ಷೆಯನ್ನು ಮಾಡ್ಕೊಂಡು ಭಗವಂತನಿಗೆ ಏನಾದ್ರೂ ಸೇವೆ ಮಾಡ್ಬೇಕಂತಂದ್ರೆ, ನಾನು ಚಾತುರ್ಮಾಸದಲ್ಲಿ 4 ತಿಂಗಳು ಮೌನ ವ್ರತ ಮಾಡ್ತೇನೆ, ಅಥವಾ 4 ತಿಂಗಳು ಬೇರೆ ಯಾವ್ದು ಪದಾರ್ಥ ಮುಟ್ಟಲ್ಲ, ಅಥವಾ 4 ತಿಂಗಳ ಕಾಲ ನಾವು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತೇನೆ.
ಅದೇ ನಾನು ಕೇಳಿದ್ದೆ, ಈಗ ಎಲ್ಲ ಮಠಾಧಿಪತಿಗಳು ಅವರ ಮಠವನ್ನು ಬಿಟ್ಟು ಬೇರೆ ಮಠದಲ್ಲಿ ಒಂದ್ ಸ್ವಲ್ಪ ಇರ್ತಾರೆ ಚಾತುರ್ಮಾಸದಲ್ಲಿ.
ಅಲ್ಲ, ಅವ್ರ ಮಠವನ್ನು ಬಿಟ್ಟು ಬೇರೆ ಮಠದಲ್ಲಿ ಕೂತ್ಕೋಬೇಕಂತ ಎಲ್ಲಿ ಇದೇ ಇಲ್ಲ.
ಇಲ್ಲ.
ಇವಾಗ ನಮ್ಮ ಮಂತ್ರಾಲಯ ಗುರುಗಳು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಂತ್ರಾಲಯದಲ್ಲೇ ಚಾತುರ್ಮಾಸ ಕೊಡ್ತಾರೆ. ಯಾಕಂದ್ರೆ RaghavendraSwamy ಆರಾಧನೆ ಬರುತ್ತೆ, ಹಾಗೆ ಬೇರೆ ಕೊಡಂಗಿಲ್ಲ.
ಹೌದು, ಹೋಗಕ್ಕಾಗಲ್ಲ.
ಬೇರೆ ಬೇರೆ ಗುರುಗಳು ವ್ಯಾಸರ ಮಠ ಆಗಿರ್ಬೋದು ಅಥವಾ ಉತ್ತರದೇವರ ಯಾವುದೇ ಮಠ ಆಗಿರ್ಬೋದು, ಅವರ ಮಠವನ್ನು ಬಿಟ್ಟು ಬೇರೆ ಕಡೆ ಕೂಡ್ಬೇಕಂತ ಎಲ್ಲಿಲ್ಲ. ಅವ್ರ ಮಠದಲ್ಲಿ ಕೂತ್ಕೋಬಹುದು. ಆದ್ರೆ ಬೇರೆ ಇನ್ನೂ ಜನಗಳು ಭಕ್ತರ ಅನುಗ್ರಹ ಮಾಡಬೇಕಂತ ಉದ್ದೇಶದಿಂದ ಬೇರೆ ಬೇರೆ ನಗರಗಳಲ್ಲಿ ಕೂತ್ಕೊಂಡು ಆ ಒಂದು ಚಾತುರ್ಮಾಸವನ್ನು ದೀಕ್ಷೆಯನ್ನು ಸಂಪೂರ್ಣ ಮಾಡಿ ಅಲ್ಲಿರುವ ಭಕ್ತರ ಅನುಗ್ರಹ ಮಾಡುವ ಉದ್ದೇಶದಿಂದ ಬೇರೆ ಕಡೆ ನಾವು ಕೂಡ್ತೀವಿ. ಅಂದ್ರೆ ಈ ಜಾಗ ಬಿಟ್ಟು ಬೇರೆ ಕಡೆ ಕೂಡ್ಬೇಕಂತ ಉದ್ದೇಶ ಇಲ್ಲ. ಕೆಲವರು 4 ತಿಂಗಳ ಕಾಲ ಪೂರ್ತಿ ಚಾತುರ್ಮಾಸ ಕೊಡ್ತಾರೆ, ಕೆಲವರು ಒಂದು ಮಂಡಲ ಅಂದ್ರೆ 48 ದಿನದ ಕಾಲ ಕೂತ್ಕೊಂಡು ಅದನ್ನ ಸೀಮೋಲ್ಲಂಘನ ಅಂತ ಅನಂತ ಚತುರ್ದಶಿ ಅಂತ ಬರುತ್ತೆ, ಅನಂತರ ಹುಣ್ಣಿಮೆ ಅಂತ. ಅವತ್ತಿನ ದಿನ ಅದನ್ನ ಸೀಮೋಲ್ಲಂಘನ ಅಂದ್ರೆ ಊರು ದಾಟಿ ಆಚೆ ಹೋಗೋದು. ಅಲ್ಲಿವರೆಗೂ ಊರಿನ ಒಳಗೆ ಇರ್ತಾರೆ. ಆ ಊರು ಸೀಮೆ ಏನಿರುತ್ತೋ ಸೀಮೆ ಒಳಗೆ ಇರ್ತಾರೆ. ಇದ್ದು ಬಿಟ್ಟು ಆ ಒಂದು ಚಾತುರ್ಮಾಸ್ಯ ವ್ರತವನ್ನು ಸಂಪೂರ್ಣವಾಗಿ ಅದನ್ನ ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ.
ಹೀಗೆ ಒಂದು ವಿಸ್ತಾರವಾದಂತಹ ಈ ರಾಘವೇಂದ್ರ MatadaDarshana ಸಂಕಲ್ಪದಲ್ಲಿ ರಾಯರ ಮಹಿಮೆ ಮತ್ತು ಏನಂದ್ರೆ ಒಂದು ಚಾತುರ್ಮಾಸದಂತ ವಿಶೇಷತೆಯನ್ನು ಪೂರ್ಣವಾಗಿ ತಿಳಿಸಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಮಠದ ಶರಣ ಸಂಕಲ್ಪದ 57ನೇ ಮಠದಲ್ಲಿ ಶೇಷಾದ್ರಿಪುರದಲ್ಲಿರುವಂತಹ ನಂಜನಗೂಡು ಬ್ರಾಂಚ್ ಅಲ್ಲಿರುವಂತಹ ರಾಘವೇಂದ್ರ ಮಠದ ಒಂದು ಚಾತುರ್ಮಾಸದ ಒಂದು ಆಚರಣೆಯಲ್ಲಿ ಒಂದು ಭಾಗವಾದಂತಹ ಇದನ್ನ ವಿವರಣೆಯನ್ನ ಕೊಡ್ತಿದ್ದಾರೆ ಸನತ್ ಕುಮಾರ್ ಅವರು. ಸರ್ ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಯೇ ವೈಷ್ಣವೀರೇಂದ್ರವೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾನಿದೆ. ಇಂದು ನಿನ್ನೆ ಪ್ರಥಮ ಏಕಾದಶಿಯ ಕಾರಣ ಸಪ್ತಮುದ್ರಾಧಾರಣೆಯಾಗಿ ಇವತ್ತಿನಿಂದ 4 ತಿಂಗಳ ಕಾಲ ಚಾತುರ್ಮಾಸ್ಯ ವ್ರತವನ್ನ ಆರಂಭ ಆಗಿದೆ. ಈ ಆರಂಭ ಕಾಲದಲ್ಲಿ ಮೊದಲನೇ ವ್ರತವಾದಂತಹ ಶಾಖವ್ರತ ಇವತ್ತಿನಿಂದ ಎಲ್ಲ ತರಕಾರಿಗಳನ್ನ ತ್ಯಜಿಸಿ ಬೇಳೆಕಾಳುಗಳಿಂದ ನಾವು ಈ ಒಂದು ಮಾಸವನ್ನ ಆಚರಣೆಯನ್ನು ಮಾಡ್ತೇವೆ. ಈ ಒಂದು ಮಾಸದಲ್ಲಿ ವಿಶೇಷವಾಗಿ ಭಗವಂತನಿಗೆ ಪ್ರೀತ್ಯರ್ಥವಾಗಿ 4 ತಿಂಗಳಲ್ಲಿ ಕೂಡ ನಾವು ಈ ತುಳಸಿ ಗಿಡವನ್ನ ಮತ್ತು ಕೃಷ್ಣವನ್ನ ಮತ್ತು ದೀಪದಾನವನ್ನ ಬ್ರಾಹ್ಮಣರಿಗೆ ಸಮರ್ಪಣೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಇದೆ. ಚಾತುರ್ಮಾಸ್ಯದಲ್ಲಿ ಎಷ್ಟು ವಿಶೇಷವಾದಂತಹ ದಾನಗಳು, ಎಷ್ಟು ಪಾರಾಯಣಾದಿಗಳು, ಎಷ್ಟು ಉಪವಾಸಗಳು, ವ್ರತಗಳು ಎಲ್ಲವೂ ಬರ್ತವೋ ಅದನ್ನ ವಿಶೇಷವಾಗಿ ಆಚರಣೆ ಮಾಡಿದರೆ ಕೋಟಿ ಕೋಟಿ ಪುಣ್ಯಗಳು ಬರುತ್ತೆ ಅಂತ ಭಾಗವತದಲ್ಲಿ ಮತ್ತು ಗ್ರಂಥಗಳಲ್ಲಿ ಹೇಳಿರ್ತಕ್ಕಂಥದ್ದಾಗಿದೆ.
ತುಂಬಾ ಧನ್ಯವಾದ. ಒಂದು ಚಾತುರ್ಮಾಸದ ಶ್ರೀ ಗುರುಭ್ಯೋ ನಮಃ. ಹರಿ
ಶ್ರೀ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.
ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.